ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಹಾಗೆ ತಮ್ಮಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಕೊಡಿ ಸರ್. ಹೌದು, ನನ್ನ ಹೆಸರು ವೆಂಕಟರಮಣ, ಆಯುರ್ವೇದ ಥೆರಪಿಸ್ಟ್ ಮತ್ತು ಅರೋಮಾ ಥೆರಪಿಸ್ಟ್. ಆಯುರ್ವೇದ ಥೆರಪಿ ಆಯುರ್ವೇದ ಬಗ್ಗೆ ಒಂದೆರಡು ವರ್ಷ ಮಾಡಿದ್ದೆ, ರಿಸರ್ಚ್ ಮಾಡಿದ್ದೀನಿ. ರಿಸರ್ಚ್ ಮಾಡಿ ಇವರೆಲ್ಲ ನಾನು ಜನಕ್ಕೋಸ್ಕರ ಒಂದು ಆಯುರ್ವೇದ ರೀತಿಯಿಂದ ಒಂದು ಆಯುರ್ವೇದಿಕ್ ಅಂದ್ರೆ ಯಾವುದೂ ಒಂದು ಅಡ್ಡ ಪರಿಣಾಮ ಇಲ್ಲದೆ, ನೋ ಸೈಡ್ ಎಫೆಕ್ಟ್ ಇಲ್ಲದೆ ಕೆಲವು ಪ್ರಾಡಕ್ಟ್ ಮಾಡಿದ್ದೀನಿ. ಅದು ಚರ್ಮಕ್ಕೆ ಮತ್ತು ಕೂದಲಿಗೆ ಬಹಳ ಉಪಯೋಗವಾದಂತಹ ಈ ಉತ್ಪನ್ನಗಳು ಮಾಡಿದ್ದೀನಿ. ಇದು ಬಹಳ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅದಕ್ಕೋಸ್ಕರ ಈ ಸ್ವದೇಶಿ ಮೇಳದಲ್ಲಿ ಇಟ್ಟೋಕೆ ಇರ್ಲಿಕ್ಕೆ ನಾನು ಇಷ್ಟಪಟ್ಟೆ ಹಾಕಿದ್ದೀನಿ.
ಓಕೆ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ನಾನು ayurvedic ashrama ಅಂತ ಹೊಸ ಒಂದು ಆಗಲೇ ನಾಲ್ಕು ವರ್ಷ ಆಯಿತು.
ಹಾಂ ಸರ್.
ನಾಲ್ಕು ವರ್ಷದಿಂದ ಕೆಲವು ಪ್ರಾಡಕ್ಟ್ ತಯಾರು ಮಾಡಿ ಇದೆಲ್ಲ ಒಂದು ಆರ್ಗ್ಯಾನಿಕ್ ಕಲರ್. ಈ ಆರ್ಗ್ಯಾನಿಕ್ ಕಲರ್ ಎಲ್ಲೂ ಇಲ್ಲ.
ಹಾಂ ಹಾಂ
ನಾನು ಇನ್ನೊಬ್ಬ ಕೇರಳದ ಇದ್ದು ಕಂಬೈನ್ ಮಾಡಿ ಒಂದು ಆ್ಯಕ್ಚುಲಿ ಕಲರ್ ಹಾಕಿದ್ರೆ ಸೈಡ್ ಎಫೆಕ್ಟ್ ಹೇರ್ ಫಾಲ್ ಆಗುತ್ತೆ, ಮತ್ತೆ ಕೂದಲು ಉದುರುತ್ತೆ, ಮತ್ತೆ ಡ್ಯಾಂಡ್ರಫ್ ಆಗುತ್ತೆ. ಈ ಈ ಕಲರ್ ಉಪಯೋಗ ಮಾಡೋದ್ರಿಂದ ಯಾವುದೇ ಅಡ್ಡಿ ಪರಿಣಾಮ ಇಲ್ಲ. ಇದು ರಿವರ್ಸ್ ಡೈರೆಕ್ಷನ್ ಹೋಗುತ್ತೆ. ಅಂದ್ರೆ ಏನು, ನಮ್ಮ ಕಲರ್ ಹಾಕಿದ್ರೆ ಹೇರ್ ಉತ್ಪನ್ನ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಯಾವ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಅಂತ ಆರ್ಗ್ಯಾನಿಕಲ್, pure organic.
ಓಕೆ ಸರ್, ಇಲ್ಲಿರುವಂತಹ ಪ್ರಾಡಕ್ಟ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಹಾ, ಇದು Aloe vera gel, pure aloe vera gel.
ಇದೇನು ಸರ್? ಆಯುರ್ alovera. Okay sir. ಹಾಂ, ಏನಕ್ಕೆ ಬಳಸ್ತಾರೆ ಸರ್?
ಇದು ಇದು ಹೈ ಪವರ್ಫುಲ್ ಪ್ಲಾಂಟ್ ಸ್ಟಿರಾಯ್ಡ್ ಅಂತ ಹೇಳ್ತೀವಿ. Highest natural moisturiser, antivirus, antiseptic, anti germicidal, anti inflammatory.
Okay sir. Okay
ಯಾವುದೊಂದು ಗಾಯ ಆದರೆ, ಯಾವ ಸ್ಕಾರ್ ಆದರೆ, ಪಿಗ್ಮೆಂಟೇಷನ್ ಆದರೆ, ರಿಂಕಲ್ಸ್ ಆದರೆ, ಒಂದು ಸ್ಮೂತ್ನೆಸ್ ಆದರೆ ಎಲ್ಲದಕ್ಕೂ ಕೆಲಸ ಮಾಡ್ತದೆ. ಒಂದು ಕಪ್ಪು ದೇಹದ ಮೇಲೆ, ಕಣ್ಣು ಮೇಲೆ, ಕಣ್ ಅಂಡರ್ ಸರ್ಕಲ್ ಹೋದ್ರೆ ಇದು ಇದ್ರೆ ಬಹಳ ವರ್ಕ್ ಮಾಡಿ, ನ್ಯಾಚುರಲ್ ವರ್ಕ್ ಮಾಡಿ, ಯಾವುದೇ ಅಡ್ಡ ಪರಿಣಾಮ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
okay sir. Okay, ಅಂದ್ರೆ okay, ದಿನಕ್ಕೆ ಒಂದ್ಸಲ ಹಚ್ಕೋಬೇಕಾ ಸರ್?
alovera pulp ದಿನಕ್ಕೆ ರಾತ್ರಿ ಮಲಗುವ ಒಂದು ಸಾರಿ ಮತ್ತೆ ಬೆಳಗ್ಗೆ ಒಂದ್ಸಾರಿ ಹಚ್ಕೊಂಡೆ ಚೆನ್ನಾಗಿ ತುಂಬಾ ಕೆಲಸ ಮಾಡ್ತದೆ ಇದು.
ಹಾಂ, ಓಕೆ ಸರ್.
ಹಾಂ ಸರ್,
ಸರ್ ಇದೇನು ಸರ್? Shampoo.
ಇದು ಭೃಂಗರಾಜ್ ಶಾಂಪು, ಮಾಮೂಲು ಕೇಸರ ರಾಜ ಅಂತಾರೆ.
Okay sir. ಹ್ಞೂ,
ಇದು ಹೈಯೆಸ್ಟ್ ಸೇಲ್ ಇದೆ ನಮ್ಮ ಹತ್ರ.
ಓಕೆ
ಭೃಂಗರಾಜ್ ಮಾಮೂಲು ಎಲ್ಲರಿಗೂ ಗೊತ್ತಿದೆ, ಕೇಶರಾಜ ಅಂತ. ಇದರದ್ದು ಏನು ವಿಶೇಷ ಅಂದ್ರೆ ಇದು ಹೇರ್ ಫಾಲ್ಗೆ, ಡ್ಯಾಂಡ್ರಫ್ಗೆ, ಮತ್ತೆ ಇನ್ನೊಂದು ಏನು ವೈಟ್ ಹೇರ್ಸ್ ಬರಲ್ಲ. ಸಣ್ಣ ಮಕ್ಕಳು ಈಗಿನ ಕೆಲವು ಕೆಮಿಕಲ್ ರಸಾಯನ ಶಾಂಪು ಯೂಸ್ ಮಾಡೋದ್ರಿಂದ ಬಹಳ ಹೇರ್ ಫಾಲ್ ಆಗೋದು, ವೈಟ್ ಹೇರ್ಸ್ ಬರೋದು. ಇದು ಯಾವುದೇ ಹೇರ್ ಫಾಲ್ ಇಲ್ಲ, ಏನೇನಿಲ್ಲ, ಯಾವ ಜೀರೋ ಅಡ್ಡಿ ಪರಿಣಾಮ, ಆಲ್ ರಿಸರ್ಚ್ ಪ್ರಾಡಕ್ಟ್ ಪರಿಶೋಧನೆ ಮಾಡಿ ಇಟ್ಟಿರೋದು.
ಓಕೆ. ಹಾಂ ಸರ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನು ಸರ್ ಪ್ರಾಡಕ್ಟು?
ಇದು ಅಂಟವಾಳಕಾಯಿ ಶಾಂಪು ಅಂತ, ಅದು English Rita shampoo.
Okay sir. ಹಾಂ ಸರ್.
ಮಾಮೂಲು ಪುರಾತನ ಎರಡು ಸಾವಿರ ವರ್ಷ ಹಿಂದೆ ಫಸ್ಟ್ ಹುಟ್ಟಿರೋ ಸೋಪ್ ನಟ್ ಅಂತ.
ಹಾಂ ಹಾಂ
ಇದು ಇಂಥ ಒಳ್ಳೇದು, ಯಾವ ಪರಿಣಾಮ ಇಲ್ಲ.
ಓಕೆ
ಜಿ ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ, ಮುದುಕ ಎಲ್ಲರೂ ಏನು ಭಯಪಡೆ ಉಪಯೋಗ ಮಾಡ್ಬೋದು. The Best shampoo ನನ್ನ ಅನುಭವ ಪ್ರಕಾರ ಅಂಟವಾಳಕಾಯಿ ಶಾಂಪು.
okay. ಹಾಂ ಓಕೆ ಸರ್. Okay sir.
ಈಗ ಮೇಡಮ್ ಮೇಡಮ್ ಮೇಡಮ್
ಸರ್ ಇದೇನು ಸರ್?
ಇದು organic colour sir, organic colour.
Okay sir.
ಇದು ಆಯುರ್ವೇದ ಕಲರ್. ಇದು ಇದಕ್ಕಂತೆ ಇದು ಯಾವ ಅಡ್ಡ ಪರಿಣಾಮ ಇಲ್ಲ. ಮಾಮೂಲಿ ಕಲರ್ ಹಾಕಿದ್ರೆ ಕೂದಲು ಹೋಗೋದು, ಕೂದಲು ಉದುರು ಹೋಗೋದು, ಮತ್ತೆ ಸೈಡ್ ಎಫೆಕ್ಟ್ ಆಗೋದು, ಥಿನ್ ಆಗೋದು, ಇನ್ನು ಜಾಸ್ತಿ ಎಫೆಕ್ಟ್ ಇನ್ಫೆಕ್ಷನ್ ಆಗೋದು, ಆ್ಯಂಡ್ ಸೆಪ್ಟಿಕ್ ಆಗೋದು, ಇದು ಯಾವ ಪರಿಣಾಮ ಇಲ್ಲ.
Okay okay sir.
Organic colour sir.
Okay sir. ಇದು ಸರ್?
ಇದು ಇದು ಪೌಡರ್ ಬೇಸ್ ಇರ್ತದೆ, ಇದು ಲಿಕ್ವಿಡ್ ಇರ್ತದೆ, ಇದು ಇದು ಭೃಂಗರಾಜ್ ಇದೆ ಮತ್ತು alovera ಜೆಲ್ ಇದೆ.
ಹಾಂ ಸರ್. Okay sir.
ಆ ಪೌಡರ್ ಇದು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಅಪ್ಲೈ ಮಾಡಿದ್ರೆ ಭಯಂಕರವಾಗಿ ಕೆಲಸ ಮಾಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋದು, ಇದು ಪೌಡರು, ಇದು liquid, mix Paste ಮಾಡಿಕೊಂಡು ಅಪ್ಲೈ ಮಾಡಬೇಕು.
ಅದು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕಾ? Okay sir. Okay
ಇದು ಅಷ್ಟೇ ಎಫೆಕ್ಟ್ ಇದೆ ಸರ್. ತುಂಬಾ ತುಂಬಾ ಚೆನ್ನಾಗಿದೆ.
okay
ಚೆನ್ನಾಗಿ ಹೊಡೆದು ತುಂಬಾ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ, ತಗೊಂತಿದ್ದ ಬಹಳ ಉಪಯೋಗ ಆಗಿದೆ ಇದು ಸರ್.
okay sir ಇದು ಸರ್?
ಇದು ಮಾಮೂಲಿ ಎಲ್ಲರಿಗೂ ಗೊತ್ತಿದೆ, ಸೀಕಕಾಯಿ ಪೌಡರ್, ನಮ್ಮ ಪುರಾತನ ಪದ್ಧತಿ ವಾಶ್ ಮಾಡೋದು.
ಓಕೆ ಸರ್.
ಇದು ಯಾವ ಯಾವ ಜೀರೋ ಪರ್ಸೆಂಟ್ ಅಷ್ಟು ಚೆನ್ನಾಗಿದೆ ಸರ್.
ಸರ್ ಇದು ಸರ್?
ಇದು ಇದು ಅನ್ ಇದು ಮಾಮೂಲಿ ಗಾಣಿಗೆ ಎಣ್ಣೆ, ಗಾಣದ ಎಣ್ಣೆ ಪ್ಯೂರ್.
ಹಾಂ ಹಾಂ
ಇದು ಕುಡಿಬೋದು, ಸ್ಕಿನ್ಗೆ ಹೇರ್ ಅಪ್ಲೈ ಮಾಡ್ಬೋದು. ಯಾವುದು ಬಹಳ ಒಳ್ಳೇದು ಹೇರ್ಗೆ, ಹೈ ಮಾಯಿಶ್ಚರೈಸ್ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಸರ್.
ಕೊಬ್ಬರಿ ಎಣ್ಣೆ ಸರ್. ಓಕೆ ಸರ್.
ಅತಿ ಕಡಿಮೆ ದರದಲ್ಲಿ ಕೊಡ್ತಾ ಇದ್ವಿ ಸರ್ ಇದು.
ಏನು ಕಾಸ್ಟ್ ಆಗುತ್ತೆ ಸರ್ ಇದು?
ಇದು ಆ್ಯಕ್ಚುಲಿ ಬಜಾರಲ್ಲಿ ನಾನ್ನೂರು ರೂಪಾಯಿ ಇದೆ, ಮುನ್ನೂರ ಐವತ್ತು. ನಾನು ಎಲ್ಲರೂ ಒಂದು ಸಹಾಯಕ್ಕೋಸ್ಕರ ಇನ್ನೂರ ಎಂಬತ್ತಕ್ಕೆ ಕೊಡ್ತಾ ಇದ್ದೆ.
ಹಾಂ
Two eighty sir, one litre two eighty rupees.
Okay sir. Sir ಇಲ್ಲಿರುವಂಥ ಪ್ರಾಡಕ್ಟು ಸರ್?
ಇದು ಎಲ್ಲರಿಗೂ ಗೊತ್ತಿದೆ, ಅರಳೆ ಎಣ್ಣೆ, the best oil for ever.
ಹರಳೆಣ್ಣೆ. okay sir.
ಇದು ಹಚ್ಕೊಂಡ್ರೆ ಇದು ಕುಡಿಬಹುದು, ಕುಡಿ ಜೀರ್ಣಶಕ್ತಿ, ಅಜೀರ್ಣ ಹೋಗುತ್ತೆ, ಮತ್ತೆ ಹೇರ್ ಹೇರ್ ದಪ್ಪ ಆಗುತ್ತೆ, ಹೇರ್ ಡೆನ್ಸಿಟಿ ಕಡಿಮೆ ಆಗುತ್ತೆ. ಈ ಹೇರ್ ತೆಳು ಆಗೋದು ಇದು ಅಪ್ಲೈ ಮಾಡಿದ್ರೆ ಹೇರ್ ದಪ್ಪ ಆಗುತ್ತೆ ಸರ್, ದಪ್ಪ ಆಗುತ್ತೆ.
ಸರ್ ಇದು ಎಷ್ಟು ಡೈಲಿ ಹಚ್ಕೋಬೋದಾ ಅಥವಾ ವಾರಕ್ಕೊಂದ್ಸಲ?
ಡೈಲಿ ಹಚ್ಕೋಬೋದು, ವಾರಕ್ಕೆ ಮೂರು ಸಾರಿ ಹಚ್ಕೊಂಡು ಚೆನ್ನಾಗಿದೆ.
ವಾರಕ್ಕೆ ಮೂರು ಸಲ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಸರ್.
ಮೂರು ಸಾರಿ ಮೂರು ಸಾರಿ.
ಸರ್ ಇದೇನು ಸೈಜಲ್ಲಿ ಬರುತ್ತೆ ಮತ್ತು ಇದ್ರ ಪ್ರೈಸ್ ಏನು ಸರ್?
ಎಸ್ ಸರ್, ಇದು ಆ್ಯಕ್ಚುಲಿ ಇದು ಇನ್ನೂರೈವತ್ತಿದೆ, ನಾನು ನೂರೈವತ್ತಿಗೆ ಕೊಡ್ತಾ ಇದ್ದೆ ಸರ್, ಬರೀ ನೂರ ಐವತ್ತಿಗೆ, ಅತಿ ಕಡಿಮೆ ಬೆಲೆಯಲ್ಲಿ sir.
ಹಾಂ ಸರ್, ನೂರ ಐವತ್ತಕ್ಕೆ. ಹಾಂ
Half litre castor oil, ಅರಳೆ ಎಣ್ಣೆ, the best oil for ever.
okay sir.
ಇದು ಇದು ಶರೀರ ಪಿಗ್ಮೆಂಟೇಷನ್, ಇದು ಅಪ್ಲೈ ಮಾಡಿದ್ರೆ ಪಿಗ್ಮೆಂಟೇಷನ್ ಹೋಗುತ್ತೆ, ಕಣ್ಣ ಅಂಡ್ರೆ ಸರ್ಕಲ್ ಹೋಗುತ್ತೆ, Soft ಆಗುತ್ತೆ, ಶೈನಿಂಗ್ ಬರ್ತದೆ, ಸ್ಕಿನ್ ರಿಂಕಲ್ಸ್ ಹೋಗುತ್ತೆ sir.
Okay sir.
Highest moisturiser oil
Okay sir. Sir ಇದು ಸರ್?
ಇದು. ಇದು alovera shampoo sir, aloe vera aloe vera ಇದರಿಂದ ಹಾಕಿದ್ರೆ ಹೇರ್ ಸಾಫ್ಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ, ಮತ್ತೆ ಕೂದಲು ಸ್ಟಾಪ್ ಆಗುತ್ತೆ.
Shampoo, aloe vera shampoo. ಹಾಂ Okay
High the best shampoo for conditioner aloe vera shampoo.
Okay sir, ಇಷ್ಟೊತ್ತು ನಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ, ನಮಸ್ತೆ.